ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಈ ಕಥೆ ನಂದೇ. ಇದನ್ನ ಸುಮಾರು ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷಗಳ ಹಿಂದೆ ಪ್ರಬುದ್ಧ ಭಾರತದ ಬರೆದು ಹಾಕಿದಾಗ ಅದೆಷ್ಟು ಪ್ರಸಿದ್ಧ ಆಯಿತು ಅಂದರೆ ಸುಮಾರು ಪ್ರಪಂಚದ ಹದಿನೈದು ಹದಿನಾರು ಭಾಷೆಗೆ ಅನುವಾದ ಆಗಿದೆ ಕತೆ. ನನಗೆ ಆದಂಥದ್ದು. ನಾನು ಧಾರವಾಡದಲ್ಲಿ ಓದ್ತಾ ಇದ್ದೆ, ಕೆ ಇ ಬೋರ್ಡ್ ಹೈಸ್ಕೂಲ್ ಅಂತ ಒಂದು ಶಾಲೆ. ನನ್ನ ಅಕ್ಕ ಎಂ ಎಸ್ ಸಿ ಓದ್ತಾ ಇದ್ಲು. ನಮ್ಮ ತಂದೆ ಪ್ರಾಮಾಣಿಕ ಸರ್ಕಾರಿ ನೌಕರದಾರ ಆದ್ದರಿಂದ ಮೇಲಿಂದ ಮೇಲೆ ವರ್ಗ ಆಗ್ತಾಯಿತ್ತು. ನಮ್ಮ ಶಿಕ್ಷಣಕ್ಕೆ ಅಂತ ಮನೆ ಮಾಡಿ ನಮ್ಮ ಅಪ್ಪ ಇಟ್ಟಿದ್ದು. ನಂದು ಎಸ್ ಎಸ್ ಎಲ್ ಸಿ ಮುಗೀತು ಪರೀಕ್ಷೆ. ಸ್ವಲ್ಪ ದಿವಸ ಕಾಯ್ದೆ. ನನ್ನ ಅಕ್ಕಂದು ಎಂ ಎಸ್ ಸಿ ಪರೀಕ್ಷೆ ಮುಗೀತು. ಅಷ್ಟೊತ್ತಿಗೆ ನಮ್ಮ ತಂದೆಗೆ ವರ್ಗ ಆಗಿ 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 ಕೆಲ ಕೋಲಾರಕ್ಕೆ ಬಂದಿದ್ದಾರೆ. ನಾನು ನಮ್ಮ ಅಕ್ಕ ಇಬ್ಬರು ಕೋಲಾರಕ್ಕೆ ಹೋದ್ವಿ. ತಂದೆ ತಾಯಿ ಖುಷಿ ಆಯ್ತು, ಮಕ್ಕಳು ಬಂದಿದ್ದಾರಲ್ಲ ಅಂತ ಒಂದು ಆರೇಳು ದಿವಸದ ಪ್ರವಾಸ ಆಯೋಜನೆ ಮಾಡಿದ್ರು. ತಿರುಪತಿ, ಕಾಳಹಸ್ತಿ ಇಂಥ ಎಲ್ಲಾ ಸ್ಥಳಕ್ಕೆ ಹೋಗಿ ಮರಳಿ ಕೋಲಾರಕ್ಕೆ ಬಂದಾಗ ರಾತ್ರಿ ಆಗೋಗಿತ್ತು. ಬೆಳಗ್ಗೆ ನಮ್ಮ ತಂದೆ ಎದ್ದು ಹಿಂದಿನ ಪೇಪರೆಲ್ಲ ಬಿದ್ದಿರ್ತಾವಲ್ಲ ಮನೆಯಲ್ಲಿ ವರ್ತಮಾನ ಪತ್ರಿಕೆಗಳನ್ನ, ಅವನ್ನೆಲ್ಲ ಓದ್ತಾ ಇದ್ರು. ಒಮ್ಮೆ ಕೂಕೊಂಡ್ರು, ಅಯ್ಯೋ ಇವ್ ನಂಬರ್ ಏನೇ ಒಂದು, ಯಾಕಂದ್ರೆ ಐದು ದಿವಸ ಆಗಿದೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ಬಂದು ಹೋಗ್ಬಿಟ್ಟಿದೆ. ನಾನು ಮಲ್ಕೊಂಡಿದ್ದೆ, ನನಗೆ ಗೊತ್ತೇ ಇಲ್ಲ. ಆಕೆ ಖಾತ್ರಿ ತಮ್ಮನ ಮೇಲೆ ರ್ಯಾಂಕ್ ಬರ್ತಾನೆ ಇವನು ಅಂತ ಹೇಳಿ. ಆಗಿನ ಕಾಲದಲ್ಲಿ ಮೊದಲನೇ ಪುಟದಲ್ಲಿ ಒಂದು ಬಾಕ್ಸ್ ಅಲ್ಲಿ ಒಂದು ಹತ್ತು ರ್ಯಾಂಕ್ ಹೋಲ್ಡರ್ ಹೆಸರು ಬರೋದು. ಇಲ್ಲ, ಅಯ್ಯೋ ಚಂಡಾಲ, ರ್ಯಾಂಕ್ ತಪ್ಸ್ಕೊಂಡ ಇವನು. ಫಸ್ಟ್ ಕ್ಲಾಸ್ ಅಲ್ಲಿ ನೋಡಿದ್ಲು, ಅಲ್ಲೂ ಇಲ್ಲ. ಅಯ್ಯೋ ಪಾಪಿ, ರ್ಯಾಂಕು ಇಲ್ಲ, ಫಸ್ಟ್ ಕ್ಲಾಸು ಇಲ್ಲ. ಸೆಕೆಂಡ್ ಕ್ಲಾಸ್ ನೋಡ್ತಾಳ, ಅಲ್ಲೂ ಇಲ್ಲ. ಪಾಸ್ ಆದ್ರೆ ಆಗ್ಬೇಕಪ್ಪ ಇವನು ಅಂತ ಥರ್ಡ್ ಕ್ಲಾಸ್ ನೋಡಿದ್ರೆ ಅಲ್ಲೂ ಇಲ್ಲ. ನಾ S S L C pass ಆಗಿದ್ದೆ. ಅವಾಗೇನಾಯ್ತು, ಯಾವಾಗ ಆಗು ಹಾಗೇನೆ ಅಕ್ಕ ನಮ್ಮ ತಾಯಿ ಇಬ್ಬರು ಅಳೋಕ್ ಶುರು ಮಾಡಿದ್ರು. ದುಃಖ, ಅಪ್ಪನಿಗೆ ಕೋಪ, ಏನ್ ಮಾಡ್ತಾನೆ ಇವನು, ಎಸ್ ಎಲ್ ಸಿ ಪಾಸಾಗಿ ದನ ಕಾಯ್ತಾನೆ ಇವನು ಅಂತ ಬೈಯೋಕ್ ಶುರು ಮಾಡಿದ್ರು. ಅರ್ಧ ಗಂಟೆ ಆದ್ಮೇಲೆ ತಂದೆಗೆ ನೆನಪಾಯ್ತು, ನಾನು ಒಬ್ಬನೇ ಮಗ ಅಂತ. ತಕ್ಷಣ ನಮ್ಮ ತಾಯಿನ ಕರೆದು ಹೇಳಿದ್ರಂತೆ, ಬೈಬೇಡ ಅವನಿಗೆ ಅಂತ. ನಾನು ಎಲ್ಲಿ ಬೈತೀನಿ ರೀ, ನೀವು ಬೈಬೇಡ್ರಿ ಅಂತ ಆಕೆ. ಇಬ್ಬರಿಗೂ ಒಪ್ಪಂದಾಗಿತ್ತು. ಯಾವಾಗಲೂ ಅಪ್ಪ ಅಮ್ಮ ಪ್ರೀತಿ ಇದ್ದೇ ಇರುತ್ತೆ. ಅಕ್ಕ ಏನಾಯ್ತು ಅಂತ ಕೇಳಿದೆ. ಆಕೆ ತಡ್ಕೊಳ್ಳೋಕಾಗ್ಲಿಲ್ಲ. ನಾನು ಅಪ್ಕೊಂಡ್ಬಿಟ್ಟು ಹೇಳಿದ್ಲು, ಫೇಲ್ ಆಗಿದೆಯಲ್ವ ಎಸ್ ಎಸ್ ಎಲ್ ಸಿ, ಯಾವ ವಿಷಯ ಫೇಲ್ ಆದದ್ದು ಅಂದ್ಲು. ರಿಸಲ್ಟ್ ಬಂತಾ ಅಂತ ಕೇಳಿದೆ. ಬಂದು ಐದು ದಿವಸ ಆಯ್ತು ನೋಡು ಅಂದ್ಲು. ನಾನು ಪೇಪರ್ ನೋಡಿದೆ, ಅದೇ ರೀತಿ ಮೊದಲು ರ್ಯಾಂಕು, ಆಮೇಲೆ first class, second class, third class ನೋಡ್ಕೊಂಡೆ. ಇಲ್ಲ, ಹತ್ಕೊಂಡು ಕೂತ್ಕೊಂಡೆ. ಆಗ ನಮಗೆ ಸಹಾಯ ಮಾಡೋರು, ಮಾರ್ಗದರ್ಶನ ಮಾಡೋರು ಶಾಲೆ ಮುಖ್ಯೋಪಾಧ್ಯಾಯರು ಮಾತ್ರ. ನಮ್ಮಪ್ಪ ಕರ್ಕೊಂಡು ಧಾರವಾಡಕ್ಕೆ ಬಂದರು. ನಿಮ್ಮ ಕಣ್ಮುಂದೆ ಚಿತ್ರ ಬರ್ಬೇಕು ಸ್ನೇಹಿತರೆ, ನಾನು ಫೇಲ್ ಆದ ಗಿರಾಕಿ, ನನ್ನ ಪರಿಸ್ಥಿತಿ ಹೇಗಿರಬೇಕು. ಆಗಿನ ಕಾಲದಲ್ಲಿ ಶಿಕ್ಷಕರು ಪಾಲಕರನ್ನು ಚೆನ್ನಾಗಿ ಬೈತಾ ಇದ್ರು. ನಮ್ಮ ತಂದೆಗೆ ಬೈದ್ರು, ಏನು ಸ್ವಾಮಿ ಜವಾಬ್ದಾರಿ ಇಲ್ವಾ, ರಿಸಲ್ಟ್ ಬಂದಾಗ ಊರಲ್ಲಿ ಇರೋದು ಬೇಡವಾ, ನೋಡಿ ಈ ಹುಡುಗ ಫೇಲ್ ಆಗೋನಲ್ಲ, ಚಿಂತೆ ಮಾಡಬೇಡಿ, ನನಗೆ ಗೊತ್ತಾಯ್ತು ಊರಲ್ಲಿ ಇರ್ಲಿಕ್ಕಿಲ್ಲ ಅಂತ ಹೇಳಿ ನಾನೇ ಮೂರನೇ ದಿವಸ ಬಂದು ಅರ್ಜಿ ತರಿಸ್ಕೊಂಡೆ ರೀಟೋಟ್ಲಿಂಗ್ ಹಾಕೋದಕ್ಕೆ. ನಾನೇ ಪಾಲಕ ಅಂತ ಸಹಿ ಮಾಡಿ ಐದು ರೂಪಾಯಿ ಕಟ್ಟಿ ಬೋರ್ಡಿಗೆ ಕಳಿಸಿದ್ದೀನಿ. ಚಿಂತೆ ಮಾಡಬೇಡಿ, ನೋಡಿ ಏನು ಒಳ್ಳೇದಾಗ್ತದೆ ಹುಡುಗನಿಗೆ, ಅವ್ನು ಕಾಳಜಿ ಮಾಡ್ಕೊಳ್ಳಿ, ಅವ್ನು ಬಹಳ ನಾಜೂಕ್ ಹುಡುಗ, ಏನಾರು ಮಾಡ್ಕೊಂಡ ಜೀವನಕ್ಕೆ ಅಂತ ಹೇಳಿ ಕಳಿಸಿದ್ರು. ನಾವು ಮನೆಗೆ ಬಂದ್ವಿ. ನನಗೆ ಆ ದಿನ ಸ್ಪಷ್ಟ ನೆನಪಿದೆ ಸ್ನೇಹಿತರೆ, ಮೇ ಇಪ್ಪತ್ತೊಂದನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಆಗಿರಬೇಕು. ನಿಮ್ಮ ಅತ್ಯಂತ ಪ್ರೀತಿ ಶಿಕ್ಷಕರು ಮನೆಗೆ ಹೇಳದೆ ಕೇಳದೆ ಬಂದರೆ ಏನು ಅನ್ಸುತ್ತೆ? ನಾನು ಒಬ್ಬನೇ ಇದ್ದೆ ಮನೆಯಲ್ಲಿ, ಎದ್ದು ನಿಂತ್ಕೊಂಡ್ಬಿಟ್ಟೆ. ಮುಂದೆ ಐದು ನಿಮಿಷ ಏನಾಯಿತು ಅನ್ನೋದನ್ನು ನನ್ನ ಹೃದಯದ ಒಳಕೋಣೆಯಲ್ಲಿ ನಾನು ಬದುಕಿರೋವರೆಗೂ ಕಾಪಾಡ್ಕೋತೇನೆ, ಮರೆಯೋಕೆ ಸಾಧ್ಯವೇ ಇಲ್ಲ. ಕೋಟಿನ ಒಳಜೇಬಿನಲ್ಲಿ ಕೈ ಹಾಕಿ ಒಂದು ಕಾಗದ ತೆಗೆದ್ರು. ನೋಡು, ಆ ಚೆಡ್ಡಾಲ್ರು ಏನ್ ಮಾಡಿದ್ರು ನಿನ್ನ ಜೀವನಕ್ಕೆ ಅಂತ ಕಾಗದ ಕೊಟ್ಟರು. ಮಂಜಿಗಟ್ಟಿದ ಕಣ್ಣಿಂದ ಆ ಕಾಗದ ನೋಡಿದೆ. ಅದೊಂದು ಟೆಲಿಗ್ರಾಮ್ ಆಗಿತ್ತು, ಎಸ್ ಎಸ್ ಎಲ್ ಸಿ ಬೋರ್ಡಿಂದ ಬಂದಂಥ ಟೆಲಿಗ್ರಾಮ್. ಅದ್ರಲ್ಲಿ ಬರೆದಿತ್ತು, result is change from fail to eighth rank, send cumulative card for correction ಅಂತ. ಅದರ ಅತ್ಯಂತ ಪ್ರಾಮಾಣಿಕವಾಗಿ ಹೇಳ್ತೀನಿ ಸ್ನೇಹಿತರೆ, ನನಗೆ ಆ ಕ್ಷಣಕ್ಕೆ ಎಂಟನೇ ರ್ಯಾಂಕ್ ಬಂತು ಅಂತ ಸಂತೋಷ ಆಗಿರಲಿಲ್ಲ. ಅದಕ್ಕಿಂತ ಹೆಚ್ಚಿನ ಸಂತೋಷ ಆದದ್ದು ಮೇಷ್ಟ್ರ ಮನೆಗೆ ಬಂದು ಅಪ್ಕೊಂಡು ಹತ್ರಲ್ಲ, ಆದ್ರೆ ಮೇಷ್ಟ್ರಿಗೆ ಎಷ್ಟು ಖುಷಿ ಆಯಿತು ತನ್ನ ಶಿಷ್ಯ ರ್ಯಾಂಕ್ ಬಂದಿದ್ದಾನೆ ಅಂತ. ನನ್ನ ಗುರುಗಳು ಒಂದು ಬಹುದೊಡ್ಡ ಸಂದೇಶ ನನಗೆ ಕೊಟ್ಬಿಟ್ರು. ಮಾತಾಡಲಿಲ್ಲ, ವ್ಯಾಖ್ಯೆ ಕೊಡಲಿಲ್ಲ, ನಡುತ್ತು ತೋರಿಸಿದ್ರು. ಸಂದೇಶ ಸ್ಪಷ್ಟ ಆಗಿತ್ತು. ಯಾರು ವಿದ್ಯಾರ್ಥಿಗಳನ್ನ ತಮ್ಮ ಮಕ್ಕಳ ಹಾಗೆ ಪ್ರೀತಿ ಮಾಡೋಕೆ ಸಾಧ್ಯ ಇಲ್ವೋ ಅವ್ರು ಶಿಕ್ಷಕರಾಗಬಾರ್ದು ಅಂತ, ಆಗಲಾರರು ಅಲ್ಲ, ಆಗಬಾರ್ದು ಅಂತ. ಅವತ್ತೇ ನಾನು ಶಿಕ್ಷಕ ಆಗಬೇಕು ಅಂತ ತೀರ್ಮಾನ ಮಾಡಿದ್ದು. ಆ ಗುರುಗಳು ನನಗೇನು ಪ್ರೀತಿ ತೋರಿಸಿದ್ರೋ ಅದರ ನೂರನೇ ಒಂದು ಭಾಗವನ್ನು ನಾನು ನನ್ನ ವಿದ್ಯಾರ್ಥಿಗಳಿಗೆ ಕೊಟ್ಟದ್ದಾದರೆ ನನ್ನ ಜೀವನ ಸಾರ್ಥಕ ಅನಿಸಿದೆ. ಇದು ವೃತ್ತಿ ಅಲ್ಲ ಸ್ವಾಮಿ, ಶಿಕ್ಷಕ ವೃತ್ತಿ ಅಲ್ಲ ಇದು, ಇದು ಜೀವನ ಪರಿವರ್ತನೆಯ ಹಾದಿ ಇದು. ಇಂಥ ಹಾದಿ ತೋರಿಸಿದಂಥ ಅಂಥ ಅನೇಕ ಗುರುಗಳಿಗೆ ನನ್ನ ಪ್ರಣಾಮಗಳನ್ನು ಹೇಳಬೇಕಾಗ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
KARUNAALU BAA BELAKE ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
KARUNAALU BAA BELAKE ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.